ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ಮಕರ ಸಂಕ್ರಮಣ ಜನವರಿ 14ರಂದು ಮಕರ ಸಂಕ್ರಮಣವನ್ನು ಆ ದಿನವು ನಾವು ಈ ಸೂರ್ಯ ಮಕರ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಉತ್ತರಾಯಣ ಪುಣ್ಯಕಾಲದಂದು ನಮಗೆ ಬೆಳಕು ಜಾಸ್ತಿ ಆಗಿರುತ್ತೆ, ಹಗಲಿನ ಸಮಯ ಜಾಸ್ತಿ ಆಗಿರುತ್ತೆ, ರಾತ್ರಿ ಸಮಯ ಕಮ್ಮಿಯಾಗಿರುತ್ತೆ. ರಾತ್ರಿ ಅಂದರೆ ಅಜ್ಞಾನ, ರಾತ್ರಿ ಅಂದರೆ ನಿರಾಶೆ. ಜಯಿಸಲು ನಮಗೆ ಬೆಳಕಿನ ಸಮಯವನ್ನು, ಹಗಲಿನ ಸಮಯವನ್ನು, ಆಸೆ ಎನ್ನುವ ಬೆಳಕನ್ನು ಮತ್ತು ಆಲೋಚನೆ ಎನ್ನುವ ಬೆಳಕನ್ನು, ಅವಕಾಶಗಳ ಎನ್ನುವ ಬೆಳಕನ್ನು, ಯಶಸ್ಸು ಎನ್ನುವ ಬೆಳಕನ್ನು ಜಾಸ್ತಿ ಮಾಡುತ್ತಾ ತಮ್ಮೆಲ್ಲರಿಗೂ ಈ ವರ್ಷವು ಅತ್ಯದ್ಭುತ ಶುಭ ಫಲಿತಗಳು ಸಿಗಲಿ ಎಂದು ಭಾವಿಸುತ್ತಾ, ನಾವು ಈ ದಿನವು ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ dhanassu raashi ಜಾತಕರ ಶುಭಾನುಶುಭ ಫಲಿತಗಳು ಮತ್ತು ಅನುಕೂಲ ಫಲಿತಗಳು ಮಕರ ಸಂಕ್ರಾಂತಿ ಆದ ಮೇಲೆ ಯಾವ ತರ ಇರುತ್ತೆ ಅನ್ನುವುದು ಈ ವಿಡಿಯೋ ಮುಖಾಂತರ ನಾವು ತಿಳಿದುಕೊಳ್ಳೋಣ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳುತ್ತಾ, ಈ ವರ್ಷ dhanassu raashi ಜಾತಕರಿಗೆ ಫಿನಾನ್ಷಿಯಲ್ ಆಗಿ ಮತ್ತು ಆರ್ಥಿಕ ಪರವಾಗಿ ಸೆಟಲ್ ಆಗೋದಕ್ಕೆ, ಒಂದು ಸ್ಥಾನಕ್ಕೆ ಬಂದು ನಿಂತ್ಕೊಳ್ಳೋದಕ್ಕೆ, ಒಂದು ಸ್ಟೇಜ್ಗೆ ಬಂದು ನಿಂತ್ಕೊಳ್ಳೋದಕ್ಕೆ, ಸೆಟಲ್ ಆಗೋದಕ್ಕೆ ಅತ್ಯುತ್ತಮ ವರ್ಷ ಈ ವರ್ಷ ಆಗಿರುತ್ತೆ. ಇದರಿಂದ ನಿಮ್ಮ ಬೆಲೆ, ನಿಮ್ಮ ಸ್ಥಾನವೇನು, ಈ ಫಿನಾನ್ಷಿಯಲ್ ಸ್ಟೇಟಸ್ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಫರ್ಟ್ ಏನು ಸಮಾಜಕ್ಕೆ ಗೊತ್ತಾಗುತ್ತೆ, ಬಂಧು ಮಿತ್ರರಿಗೆ ಗೊತ್ತಾಗುತ್ತೆ. ಆ ತರ ನೀವು ಫಿನಾನ್ಷಿಯಲ್ ಆಗಿ ಸ್ಟೆಬಿಲಿಟಿ ಮತ್ತು ಫಿನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಆಗುವಂತಹ ವರ್ಷ ಈ ವರ್ಷ ಆಗಿರುತ್ತೆ. ಮಾರ್ಗಗಳಿಂದ ನಿಮಗೆ ಧನಾದಾಯ ಬರುವಂತಹ ಸೂಚನೆ ಈ ಧನಸ್ಸು ರಾಶಿಯವರಿಗೆ ಇದೆ. ಶನಿ ಚತುರ್ಥ ಭಾವದಲ್ಲಿದ್ದು ನಿಮಗೆ ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಅತ್ಯುತ್ತಮ ಶುಭ ಫಲಿತಗಳನ್ನು ಕೊಡುವಂತಹ ವರ್ಷ ಈ ವರ್ಷವೂ ಆಗಿರುತ್ತೆ. ಮತ್ತೆ ಸರಿಯಾದ ನಿರ್ಧಾರಗಳನ್ನು ತಗೊಂಡು ಸರಿಯಾದ ಸಮಯಗಳಲ್ಲಿ ಹೂಡಿಕೆ ಮಾಡಿದರಲ್ಲಿ, ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡುವುದರಲ್ಲಿ ನಿಮಗೆ ಅತ್ಯುತ್ತಮ ಲಾಭ ಈ ವರ್ಷ. ನೀವು ಈ ಶೇರ್ ಮಾರ್ಕೆಟ್ ಇಲ್ಲ ಇನ್ವೆಸ್ಟ್ಮೆಂಟ್ಗಳಲ್ಲಿ ಮಾಡುವುದರಿಂದ ಅತ್ಯುತ್ತಮ ಫಲ ಸಿಗುವ ಅವಕಾಶವಿದೆ. ನಿಮ್ಮ ಉದ್ಯೋಗದಲ್ಲಿ ನಿಮಗೆ ಬರುವಂತಹ ವೇತನದಲ್ಲಿ ಬೆಳವಣಿಗೆ ಮತ್ತು ಅತ್ಯಧಿಕ ವೇತನ ಪಡೆಯುವಂತಹ ಉದ್ಯೋಗ ಅವಕಾಶಗಳು ನಿಮಗೆ ಸಿಗಲಿರುವ ಅವಕಾಶ dhanassu raashi ಜಾತಕರಿಗೆ ಈ ವರ್ಷವು ಕಾಣುತ್ತಿದೆ. ನಿಮಗೆ ಸಮಾಜದಲ್ಲಿ ಮತ್ತು ಸಮಾಜಕ್ಕೋಸ್ಕರ, ಸಮಾಜ ಹಿತೈಷಿಗಳಾಗಿ, ಸಮಾಜದ ಹಿತಕ್ಕೋಸ್ಕರ ಯಾವ್ದಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡೋಣ, ಸರಿಯಾಗಿರುವಂತಹ ಕೆಲಸ ಮಾಡೋಣ, ನಾಲ್ಕು ಜನಕ್ಕೆ ಉಪಯೋಗವಾಗಲಿ, ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅಂತ ಸಮಾಜ ಹಿತ ಕಾರ್ಯಕ್ರಮಗಳನ್ನ ಬಗ್ಗೆ ಯೋಚನೆ ಮಾಡ್ತೀರಾ. ಅಂತಹ ಕಾರ್ಯಕ್ರಮಗಳಲ್ಲಿ ನೀವು ತೊಡಗಿಸ್ಕೊಳ್ತೀರಾ. ಆದ್ದರಿಂದ ನಾಲ್ಕು ಜನಕ್ಕೆ ನಿಮ್ಮ ಕಡೆಯಿಂದ ಉಪಕಾರವಾಗುತ್ತೆ. ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ, ಉದ್ಯೋಗಗಳಲ್ಲಿ ನಿಮ್ಮಲ್ಲಿರುವಂತಹ ಸಾಮರ್ಥ್ಯ, ಸ್ಕಿಲ್ಸ್ ಮತ್ತು ನಿಮ್ಮಲ್ಲಿರುವಂತಹ ಅಡಾಪ್ಟಬಿಲಿಟಿ, ಫ್ಲೆಕ್ಸಿಬಿಲಿಟಿ ಇವೆಲ್ಲವೂ ನಿಮ್ಮ ಮೇಲ್ ಅಧಿಕಾರಿಗಳ ಗಮನಕ್ಕೆ ಬಂದು ನಿಮಗೆ ಉನ್ನತ ಅಂತಹ ಪ್ರಮೋಷನ್ಗಳು ಮತ್ತು ಇಂಕ್ರಿಮೆಂಟ್ಗಳು ಸಿಗುವಂತಹ ಸಾಧ್ಯತೆ ಈ ವರ್ಷ ಧನಸ್ಸು ರಾಶಿಯವರಿಗೆ ಆಗ್ತಾ ಇದೆ. ಮತ್ತು ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇರ್ತೀರ ನಿಮ್ಮ ಇಡೀ ಜೀವನದಲ್ಲಿ. ಕೆಲಸ ಮಾಡಿದ್ರೇನೆ ನಮ್ಗೆ ಸಿಗುತ್ತೆ. ಒಂದೇ ಸಾರಿ ಎತ್ತರಕ್ಕೆ ಹೋಗ್ಬೇಕಂದ್ರೆ ಆಕಾಶಕ್ಕೆ ಏಣಿ ಆಗ್ಬಿಟ್ಟು ಒಂದೇ ಸಾರಿ ಹಾರೋಕ್ಕಾಗಲ್ಲ ಅನ್ನೋದು ನಿಮ್ಗೆ ಚೆನ್ನಾಗ್ ಗೊತ್ತು. ಆ ಕಾರಣದಿಂದ ಒಂದೊಂದು ಇಟ್ಟಿಗೆ ಒಂದೊಂದು ಇಟ್ಟಿಗೆ ಏರಿಸ್ತಾ ನೀವು ಜೀವನದಲ್ಲಿ ನೀವು ಮೇಲೆ ಬರ್ತಾ ಇರ್ತಾರೆ ಬಿಟ್ಟು ನೀವು ಊಹೆಗಳಿಗೆ ಮತ್ತು ಅದ್ಭುತಗಳು, ಮಿರಾಕಲ್ಸ್ ಅನ್ನುವವು ನಿಮಗೆ ಆಗ್ಬರೋ, ನೀವು ಅದರ ಬಗ್ಗೆ ಯೋಚನೆ ಮಾಡೋಲ್ಲ. ನೀವು ಕಷ್ಟೇ ಫಲಿ, ನಾವು ಎಷ್ಟು ಕಷ್ಟ ಪಡ್ತೀವೋ ಅಷ್ಟು ಕಷ್ಟ ನಮಗೆ ಪ್ರತಿಫಲ ಸಿಗುತ್ತೆ ಅನ್ನುವ ಭಾವನೆಯಲ್ಲಿ ಕಷ್ಟ ಹಾರ್ಡ್ ವರ್ಕ್ ಮಾಡೋ ಕಾರಣದಿಂದ ನಿಮಗೆ ಅತ್ಯುತ್ತಮ ಲಾಭ ಉಂಟಾಗುತ್ತೆ. ನಿಮಗೆ ಈ ಮೊದಲೇ 3 ತಿಂಗಳು, ಜನವರಿ, ಫೆಬ್ರವರಿ, ಮಾರ್ಚ್, ಈ ಮೊದಲನೇ 3 ತಿಂಗಳು ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಆಗುವಂತಹ ಸಾಧ್ಯತೆ ಇದೆ. ಆ 3 ತಿಂಗಳು ಆದ್ಮೇಲೆ ಅಂದ್ರೆ ಮಾರ್ಚ್ ಮುಗಿದ ಮೇಲೆ ನಿಮಗೆ ಮತ್ತೆ ನಾರ್ಮಲ್ ಆಗುತ್ತೆ. ಈ ಆರೋಗ್ಯದಲ್ಲಿ ಅಷ್ಟೊಂದು ಈ ವರ್ಷ ಗಾಬರಿ ಬೀಳುವ ಅವಕಾಶವಿಲ್ಲ. ಇನ್ನ ಗುರು ಬಂದು 6ನೇ ಸ್ಥಾನದಲ್ಲಿ ಸಂಚಾರ ಮಾಡುವ ಕಾರಣದಿಂದ ಈ ವ್ಯಾಪಾರ ವ್ಯವಹಾರಗಳು ಮಾಡುವವರಿಗೆ ಸ್ವಲ್ಪ ನಷ್ಟಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ವ್ಯಾಪಾರ ದಕ್ಷತೆಯಿಂದ ನೀವು ನಿಮ್ಮ ವ್ಯಾಪಾರವನ್ನು ಸಕ್ಸಸ್, ಯಶಸ್ಸು ಕಡೆಗೆ ನಿಭಾಯಿಸಬೇಕಾಗಿರುವ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಇನ್ನ ಪ್ರೇಮ ವಿವಾಹಗಳು ಮತ್ತು ವಿವಾಹ ಯೋಗ, ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತೊಡಗಿದವರಿಗೆ ಈ ವರ್ಷ ತುಂಬಾ ಉತ್ಸಾಹವಂತರಾಗಿ ಉಲ್ಲಾಸಭರಿತವಾಗಿ ಅವರು ಕಾಲವನ್ನು ಕಳಿತೀರಾ. ನಿಮ್ಮ ಭಾಗಸ್ವಾಮಿ, ನಿಮ್ಮ ಪಾರ್ಟ್ನರ್ ಜೊತೆಗೆ ಅಷ್ಟು ವಿಶ್ವಸನೀಯವಾಗಿ, ಲಾಯಲ್ಟಿಯಿಂದ, ಡೆಡಿಕೇಶನ್ ಇಂದ ಯಾವುದೇ ರಹಸ್ಯವನ್ನ ಅವರ ಮುಂದೆ ಬಚ್ಚಿಡಿಯೋ ತರ ನೀವು ಲಾಯಲ್ ಆಗಿ ತುಂಬಾ ಹಾನೆಸ್ಟ್ ಆಗಿ ನಿಮ್ಮ ರಿಲೇಶನ್ಶಿಪ್ ನ ಕಾಪಾಡ್ಕೊಳ್ತಾ ಇರ್ತೀರಾ.
ಮತ್ತೆ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಫಲಿತಗಳು ಕೊಡ್ತಾ ಇದೆ. ಮತ್ತು ಮೆಡಿಕಲ್ ಸೈನ್ಸ್ ಅಂತಹ ಕೋರ್ಸ್ಗಳಲ್ಲಿ ಅತ್ಯುನ್ನತ ಪದವಿ, ಅತ್ಯುನ್ನತ ವಿದ್ಯಾಪ್ರಾಪ್ತಿ. ವಿದೇಶದಲ್ಲಿ ವಿದ್ಯಾವಕಾಶಗಳಿಗೋಸ್ಕರ ಪ್ರಯತ್ನ ಮಾಡುವವರಿಗೆ ಈ ವರ್ಷ ಅತ್ಯುತ್ತಮ ಕಾಲ. ಮತ್ತೆ ಈ 3 ತಿಂಗಳ ಕಾಲ ವಿದ್ಯಾರ್ಥಿಗಳು ಎಕ್ಸಾಮ್ಸ್ ಮುಂದೆ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಯಾಕಂದ್ರೆ ಆರೋಗ್ಯದಲ್ಲಿ ತೊಂದರೆ ಆದರೆ ಎಕ್ಸಾಮ್ಸ್ ಅಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆರೋಗ್ಯದ ಬಗ್ಗೆ ಹೇಳುವುದಾದರೆ ಈ 3 ತಿಂಗಳು ಸ್ವಲ್ಪ ಹುಷಾರಾಗಿರ್ಬೇಕು. ಮತ್ತೆ ಆಹಾರ ಅಭ್ಯಾಸಗಳು, ನಿಮಗಿರುವಂತಹ ಆಹಾರ ಅಭ್ಯಾಸಗಳು ನಿಯಂತ್ರವಾಗಿರಲಿ. ಸರಿಯಾದ ಟೈಮಲ್ಲಿ ಊಟ ಮಾಡೋದು, ಮತ್ತೆ ಜಂಕ್ ಫುಡ್, ಸ್ಟ್ರೀಟ್ ಫುಡ್ ಇಂಥದ್ದು. ಆ ಕಾರಣದಿಂದ ಆಹಾರ ನಿಯಮಗಳನ್ನ ಮತ್ತು ವ್ಯಾಯಾಮ ಮತ್ತು ಧ್ಯಾನ, ಯೋಗದಿಂದ ನಿಮ್ಮ ಮನಸ್ಸನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಷಯ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.